ಒಂದು ಗೃಹ ಮಂತ್ರಿ ಸ್ವಾಮಿ, ಅವನೇನು ಅವನ ಮನೆಯ ಗೃಹ ಮಂತ್ರಿಯ? ಕ್ಲೀನ್ ನೂರಕ್ಕೂ ನೂರು ಅತ್ಯಾಚಾರಿಗಳ ಪರವಾಗಿಯೇ ನಿಲ್ಲುವವರು. ಅತ್ಯಾಚಾರ ಮಾಡುವುದು, ಅತ್ಯಾಚಾರಿಗಳ ಪರವಾಗಿ ನಿಂತುಕೊಳ್ಳುವುದು ಎರಡು ಅಪರಾಧ ಒಂದೇ. ಈ ಗೃಹ ಮಂತ್ರಿಯ ಮನೆಯ ಹೆಣ್ಮಗಳಾದ್ರೆ ಬಿಡ್ತಿದ್ರು ಇವನು? ಇದೇ ಕಾರ್ಯಾಂಗದ ವ್ಯವಸ್ಥೆಯಲ್ಲಿ ಇರುವಂತವರ ಮನೆಯ ಹೆಣ್ಮಕ್ಳಾಗಿದ್ರೆ ಬಿಡ್ತಾ ಇದ್ರೆ ಇವರು? ವಿಶ್ವದಲ್ಲಿ ಒಂದು ಹೆಣ್ಣು ಮಗುವಿನ ಅತ್ಯಾಚಾರ ಕೊಲೆಗೆಯಾಗಿ ಇಷ್ಟು ದೊಡ್ಡ ಹೋರಾಟ ಮಾಡಿ ನಿರಂತರವಾಗಿ ಹದಿಮೂರು ವರ್ಷಗಳಿಂದ ಹೋರಾಟ ಮಾಡಿದಂತ ಉದಾಹರಣೆ ಎಲ್ಲಿದೆ ಹೇಳಿ? ನೀವುಗಳು ಮಾಡುವ ತಪ್ಪುಗಳು, ಕಾರ್ಯಾಂಗದ ವ್ಯವಸ್ಥೆಗಳು ಮಾಡುವಂತಹ ತಪ್ಪುಗಳು ಮುಂದಿನ ದಿನಗಳಲ್ಲಿ ಲಕ್ಷ ಲಕ್ಷಾಂತರ ಜನಗಳು ನಿಮ್ಮ ತಪ್ಪುಗಳನ್ನು ನಮ್ಮ ಕೈಯಲ್ಲಿ ಇಟ್ಕೊಳ್ಳುವಂತ ವ್ಯವಸ್ಥೆ ಆಗ್ತದೆ. ಜಾಗೃತೆ ಮಾಡಿ. ನಾವು ಈ ಹೋರಾಟದಿಂದಲೇ ದುಡ್ಡು ಮಾಡ್ತಾ ಇದ್ದೇವೆ. ನಾವು ಹೋರಾಟ ಮಾಡ್ತಾ ಇದ್ದೇವೆ ಅಲ್ಲ, ನಾವು ದುಡ್ಡು ಮಾಡಿಕೊಂಡೇ ಹೋರಾಟ ಮಾಡ್ತಿದ್ದೇವೆ ಅಲ್ಲ. ದುಡ್ಡು ಕೊಡುವವ ಯಾರು? ಆ ಗೃಹ ಮಂತ್ರಿ ಹೇಳುವಂತದ್ದನ್ನು ಕೇಳಿದಿರಿ ನೀವು.
Yes sir.
ಮುಗಿದ ಅಧ್ಯಾಯ
ಮುಗೀತು, ಕ್ಲೋಸ್ ಆಯ್ತು.
ಏನು ಮುಗಿದ ಅಧ್ಯಾಯ? ಇವನ್ ಪಿಂಡ, ಹಾ, ಇವನ್ ಜೀವ ಇದ್ದಾನಲ್ಲ, ಇವನು ಇನ್ನೂ ಬದುಕಿದ್ದಾನಲ್ಲ ಈ ಮಣ್ಣಲ್ಲಿ. ಈ ಭಾರತಾಂಬೆ ಅವನನ್ನು ಹೊತ್ಕೊಂಡು ಇದೆ ಅಲ್ಲ ಈ ಭಾರತಾಂಬೆ.
ಅಟ್ಲೀಸ್ಟ್ ಅವರು ಒಂದು ಆಸಕ್ತಿನ ಕೂಡ ತೋರಿಸೋದು.
ಒಂದು ಗೃಹ ಮಂತ್ರಿ ಸ್ವಾಮಿ, ಅವನೇನು ಅವನ ಮನೆಯ ಗೃಹ ಮಂತ್ರಿಯ?
ಕೋಟ್ಯಾಂತರ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ, ನ್ಯಾಯವನ್ನ ಕೇಳ್ತಿದ್ದಾರೆ ಅಂತ ಹೇಳಿದ್ರು ಕೂಡ ಅಟ್ಲೀಸ್ಟ್ ಈ ವಿಚಾರವಾಗಿ ಮಾತನಾಡುವ ಪ್ರಯತ್ನವನ್ನು ಕೂಡ
ನಾಲೈಕುಗಳು ಸರ್ ನಾಲೈಕುಗಳು. ಇದು ಕ್ಲೀನ್ ನೂರಕ್ಕೂ ನೂರು ಅತ್ಯಾಚಾರಿಗಳ ಪರವಾಗಿಯೇ ನಿಲ್ಲುವವರು. ಅತ್ಯಾಚಾರ ಮಾಡುವುದು, ಅತ್ಯಾಚಾರಿಗಳ ಪರವಾಗಿ ನಿಂತುಕೊಳ್ಳುವುದು ಎರಡು ಅಪರಾಧ ಒಂದೇ. ಆ ಗೃಹ ಮಂತ್ರಿಯ ಮೇಲೆ ಕೂಡ ಕೇಸ್ ಹಾಕಬೇಕು. ಆ ರೇಪಿಸ್ಟ್ಗಳ ಜೊತೆ ಈ ಗೃಹ ಮಂತ್ರಿ ಕೂಡ ಸೇರ್ಕೊಂಡಿದ್ದಾನೆ, ಇವ್ರ ಮೇಲೆ ಕೂಡ ಕೇಸ್ ಹಾಕ್ಬೇಕು. ಕಾನೂನು ಇದೆಯಾ? ಇದ್ರೆ ಅದನ್ನು ಮಾಡಬೇಕು. ಹೇಗೆ ಹೇಳ್ತಾನೆ ಮುಗಿದ ಅಧ್ಯಾಯ ಅಂತ ಹೇಳಿ? ಆರೋಪಿ ಸಿಗ್ಲಿಲ್ಲ, ಇವನ ಹಣೆ ಬರಕ್ಕೆ ಕೋರ್ಟ್ ಆದೇಶ ಮಾಡಿದಲ್ಲ, ಎಕ್ವಿಟಲ್ ಕಮಿಟಿ ಮಾಡ್ಬೇಕಿತ್ತಲ್ಲ ಇವನು.
ಅಕ್ಯೂಟಲ್
ಇವನಿಗೆ ಸ್ವಲ್ಪ ಆದ್ರೂ ವ್ಯವಧಾನ ಇದ್ರೆ, ಇವನು ಮಂಡೆಯಲ್ಲಿ ಇವನು ತಲೆಯಲ್ಲಿ ಸೆಗಣಿರೋದು ಮೆದುಳಿಲ್ಲ.
ಅಟ್ಲೀಸ್ಟ್ ಹೌದು, ನೀವು ಹೇಳಾಗೆ ಸಂಬಂಧಪಟ್ಟಂತ ಮಂತ್ರಿಯವರು ಆಗಿದ್ದಾರೆ, ಇವರು ನಿಮ್ಮ ಅಟ್ಲೀಸ್ಟ್ ಕೋರ್ಟಿನ ಆದೇಶವನ್ನಾದ್ರೂ ಪಾಲನೆ ಮಾಡಿ.
ಮತ್ತೆ ಮೂರ್ಖರ ಮಾತು ಸ್ವಾಮಿ, ಅವಿವೇಕಿಗಳು, ತಲೆಯಲ್ಲಿ ಜ್ಞಾನ ಇಲ್ಲದೆ ಏನೋ ಆ ಕಡೆಯಿಂದ ಈ ಕಡೆಯಿಂದ I P S I A S ಅಧಿಕಾರಿಗಳಿರ್ತಾರೆ, ಅವ್ರು ಹೇಳಿದನ್ನು ಕೇಳ್ಕೊಂಡು ಮಾಡುವಂತ ಜಯಮಾನ ಇವ್ರದ್ದು. ಸ್ವಂತ ಬುದ್ಧಿ ಇಲ್ಲ, ತಲೆ ಇಲ್ಲ. ಮುಗಿದ ಅಧ್ಯಾಯ ಅಂತ ಹೇಳಿದ್ರೆ ಹಾಗಾದ್ರೆ ರೇಪಿಸ್ಟ್ಗಳನ್ನು ಪತ್ತೆ ಮಾಡ್ಲಿಕ್ಕೆ ಇಲ್ವಾ? ನಾನು ಹೇಳ್ತೇನಲ್ಲ, ಎಮ್ಮೆ ಕದ್ದ ಐವತ್ತು ವರ್ಷದ ಹಿಂದೆ ಎಮ್ಮೆ ಕದ್ದಂತ ಕೇಸನ್ನು ಮೊನ್ನೆ ಹಿಡಿದಿದ್ದಾರಂತೆ. ಹಾ, ಹಾಗಾದ್ರೆ ಈ ಮಗು ಒಂದು ನಾಯಿಗಿಂತ ಕಡೆಯಾಗಿ ಹೋಯ್ತಾ? ಹಾ, ಅದೇ ಈ ಗೃಹ ಮಂತ್ರಿಯ ಮನೆ ಹೆಣ್ಮಗು ಆದ್ರೆ ಬಿಡ್ತಿದ್ರೆ ಇವನು? ಇದೇ ಕಾರ್ಯಾಂಗದ ವ್ಯವಸ್ಥೆಯಲ್ಲಿ ಇರುವಂತವರ ಮನೆಯ ಹೆಣ್ಮಕ್ಳಾಗಿದ್ರೆ ಬಿಡ್ತಾ ಇದ್ರೆ ಇವರು?
ಇಲ್ಲ.
ಹಾ, ಏನಿದು?
ಹೇಳ್ತಾರೆ ಒಂದು ಮಗು, ಒಂದು ಮಗುವಿಗೋಸ್ಕರ. ಒಂದು ಮಗು ಅಲ್ಲ ಸ್ವಾಮಿ, ಸೌಜನ್ಯ ಅಂತ ಸಾವಿರ ಹೆಣ್ಣು ಮಕ್ಕಳ ಪ್ರತಿನಿಧಿಯಾಗಿ ಪ್ರಾಣ ಬಿಟ್ಟಿದ್ದಾಳೆ ಅಲ್ಲಿ. ಅದು ಎಲ್ಲದಕ್ಕೂ ನ್ಯಾಯ ಸಿಗ್ಬೇಕು. ಮತ್ತೆ ನ್ಯಾಯ ಯಾಕೆ ಸಿಗ್ಬೇಕು ಅಂತ ಹೇಳಿದ್ರೆ ಅದು ಪಿ ಆ ಮಗು ಸತ್ತದ್ದು ಆ ಧರ್ಮಪೀಠದಲ್ಲಿ, ಆ ನ್ಯಾಯಪೀಠದಲ್ಲಿ, ಧರ್ಮಸ್ಥಳದಲ್ಲಿ ಸತ್ತದ್ದು, ಬೇರೆ ಎಲ್ಲಿಯೂ ಅಲ್ಲ.
ಸೌಜನ್ಯ ಕೇವಲ ಸಂಕೇತ, ಹ್ಮ್
ಸಂಕೇತ ಮಾತ್ರ ಅದು. ಅವಳಿಂದಲೇ ತಾರ್ಕಿಕ ಅಂತ್ಯ ಆಗುತ್ತೆ, ಧರ್ಮ ಸ್ಥಾಪನೆ ಆಗುತ್ತೆ, ಇದು ಖಂಡಿತ.
ಅಂತ್ಯ ಆಗ್ಬೇಕು ಆಗ್ಬೇಕು. ಹ್ಮ್
ಇಲ್ಲಾದ್ರೆ ಹದಿಮೂರು ವರ್ಷದಲ್ಲಿ ನಾವು ಇಷ್ಟು ಗಂಟ್ಲು ಕೆರ್ಕೊಳ್ಳಿಕ್ಕೆ ನಮ್ಗೇನು ಹುಚ್ಚಲ್ಲ. ಎಲ್ಲಾದ್ರೂ ಉಂಟಾ ವಿಶ್ವದಲ್ಲಿ, ಇಡೀ ವಿಶ್ವದಲ್ಲಿ ಒಂದು ಹೆಣ್ಣು ಮಗುವಿನ ಅತ್ಯಾಚಾರ ಕೊಲೆಗೆಯಾಗಿ ಇಷ್ಟು ದೊಡ್ಡ ಹೋರಾಟ ಮಾಡಿ ನಿರಂತರವಾಗಿ ಹದಿಮೂರು ವರ್ಷಗಳಿಂದ ಹೋರಾಟ ಮಾಡಿದಂಥ ಉದಾಹರಣೆ ಎಲ್ಲಿದೆ ಹೇಳಿ? ತೋರಿಸಿ ತೋರಿಸಿ.
ಇಲ್ಲ.
ಅದು ಸಹ ಇವತ್ತು ಲಕ್ಷಾಂತರ ಕೋಟ್ಯಾಂತರ ಜನರು, ಸಾವಿರಾರು media ಗಳು, ಸಾವಿರಾರು ಜನ ಅಲ್ಲ, ಸಾವಿರಾರು media ಗಳು, ವಾಟ್ಸಪ್ಗಳು, ಫೇಸ್ಬುಕ್ಗಳು ಇವತ್ತು ಮಾತಾಡ್ತಿದ್ದಾವೆ. ಅದನ್ನು ಕೂಡ ಬಂದ್ ಮಾಡ್ತಾರೆ ಅಂತ ಹೇಳಿದ್ರೆ ನೀವು ಯೋಚನೆ ಮಾಡಿ, ಅತ್ಯಾಚಾರಿ ಎಷ್ಟು ಪ್ರಭಾವಿ.
ಓಕೆ.
ಹ್ಮ್ ಆ ಕಾಮುಕ, ಕಾಮಂದ, ರೇಪಿಸ್ಟ್ ಎಂಥ ಪಾಪಿಷ್ಟ ಆಗಿರ್ಬೇಕು ಅವನು. ಹ್ಮ್ ಅವನು ಯಾವ ಯಾವ ರಾಜ್ಯಕ್ಕೆ ಶಕ್ತಿಯನ್ನು ಕೈ ಕೈಯಲ್ಲಿ ಇಟ್ಕೊಂಡಿದ್ದಾನೆ, ಎಂತೆಂಥ ಪ್ರಭಾವಿ ವ್ಯಕ್ತಿಗಳನ್ನು ಕೈಯಲ್ಲಿ ಇಟ್ಕೊಂಡಿದ್ದಾನೆ ಆ ಅತ್ಯಾಚಾರಿ.
ಹ್ಮ್ ಹ್ಮ್
ಇದನ್ನು ತಿಳ್ಕೊಳ್ಬೇಕು ಇವತ್ತು ಜನಗಳು. ಕೋರ್ಟಿನ ಒಳಗಡೆ ನಾವು ಮಾಡುವ ಹೋರಾಟವನ್ನೇ ತಡೀತಾರೆ. ಒಂದೇ ದಿವಸದಲ್ಲಿ ಎರಡೆರಡು ಸಲ ವಾದ ಆಗಿ ಕೋರ್ಟ್ ನಿಲ್ತದೆ ಅಂತ ಹೇಳಿದ್ರೆ ನೀವು ಲೆಕ್ಕ ಹಾಕಿ, ಹೋರಾಟ ನಿಲ್ತದೆ ಅಂತ ಹೇಳಿದ್ರೆ.
ಹ್ಮ್
ಅದೇ ಒಂದು ವಾರದ ಹಿಂದೆ ನಮ್ಮ ಮೇಲೆ ಆದೇಶ ಆಗಿದೆ, ಏನು ಹೋರಾಟ ಮಾಡಿ ಅಂತೇಳಿ.
ಹ್ಮ್
ಒಂದು ವಾರದ ಮತ್ತೆ ಹೋರಾಟ ನಿಲ್ಲಿಸಿ ಅಂತ ಹೇಳಿ. ಅದೇ ಒಂದೇ ದಿವಸದಲ್ಲಿ ಎರಡೆರಡು ವಾದ ಆಗ್ತದೆ. ಹೇಗೆ ಇದೆಲ್ಲ ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ.
ಬೇರೆ ಕೇಸ್ ಬೇರೆ ಕೇಸ್ಗಳಲ್ಲಿ ಇಷ್ಟು ಫಾಸ್ಟಾಗಿ ಯಾವ್ದನ್ನೂ ಆಗಲ್ಲ.
ಯಾಕೆ ಆಗುದಿಲ್ಲ? ಎಲ್ಲ ಕೇಸುಗಳಾದ್ರೆ ಉದಾಹರಣೆಗೆ ನಾನು ಹೇಳ್ತೇನೆ, ನನ್ನ ಹತ್ರ ಮೊಬೈಲ್ ಮನೆಯಲ್ಲಿ ಇಟ್ಟಿದ್ದೇನೆ, ಆ ಡಬ್ಬ ಮೊಬೈಲ್ ಇರೋದು ಯಾವುದು?
ಕೀಪ್ಯಾಡ್.
ಕೀಪ್ಯಾಡ್ ಮೊಬೈಲ್ ಇರೋದು ನಂದು.
ಹ್ಮ್
ಎರಡ್ ಸಾವಿರದ ಹದಿಮೂರರಲ್ಲಿ ಆದಂತ ಕೇಸು ಸ್ವಾಮಿ, ಮೂರು ಕೇಸು ಇನ್ನೂ ಬಾಕಿ ಇದೆ, ಸೈಬರ್ ಕ್ರೈಮು.
ಹ್ಮ್ ಹ್ಮ್
ಆ ಇನ್ನೂ ತೀರ್ಮಾನ ಆಗ್ಲಿಲ್ಲ, ಇನ್ನೂ ತೀರ್ಮಾನ ಆಗ್ಲಿಲ್ಲ. ಇದೇ ಅತ್ಯಾಚಾರದ ಪರವಾಗಿರುವಂತವ್ರು ಕೇಸು ಮಾಡಿದಂತ ಮೂರು ಕೇಸುಗಳು ಇಲ್ಲಿ ತನಕ ಕೇಸು ಚಾಲೇ ಇದೆ.
ಹ್ಮ್
ಅದು ಮೊಬೈಲ್ ನನ್ನ ಕೈಯಲ್ಲೇ ಇದೆ, ಅದು ಕೀಪ್ಯಾಡ್ ಮೊಬೈಲ್ ನಮ್ದು.
ಹ್ಮ್
ಹದಿಮೂರು ವರ್ಷದಿಂದ ಕೇಸಾಗೇ ಇದೆ. ಇಲ್ಲಿ ಒಂದೇ ದಿವಸದಲ್ಲಿ ಹೋರಾಟ ನಿಲ್ಸಿ ಅಂತ ಹೇಳಿ ತೀರ್ಮಾನ ಆಗ್ತದೆ. ನಮ್ಗೆ ಡೌಟ್ ಬರೋದಿಲ್ವಾ? ಸಾಮಾನ್ಯ ಸಾಮಾನ್ಯ ಬುದ್ಧಿ ಇರುವಂತ ಮಕ್ಕಳಿಗೆ ಡೌಟ್ ಬರೋದಿಲ್ವಾ? ಇದನ್ನು ಪ್ರಶ್ನೆ ಮಾಡಿದ್ರೆ ಕಂಟೆಂಪ್ಟ್ ಅಂತ ಹೇಳ್ತಾರಲ್ಲ.
ಇದನ್ನೇ ಕೊಂಡೋಗಿ ಕೋರ್ಟ್ಗೆ ಹಾಕ್ತಾರೆ. ನಿಮ್ಮ media ದಲ್ಲಿ ಬಂದ್ರೆ ಇದನ್ನು ಕೋರ್ಟ್ಗೆ. ನಾವು ಮುಂದಿನ ದಿನಗಳಲ್ಲಿ ನಾವು ಹೇಳುವಂಥದ್ದು ಏನು, ನಾವು ತಪ್ಪು ಅನಾಹುತ ಮಾಡ್ಕೊಳ್ತೇವೆ ಗೊತ್ತಿಲ್ಲ ನಮಗೆ. ನೀವುಗಳು ಮಾಡುವ ತಪ್ಪುಗಳು, ಕಾರ್ಯಾಂಗದ ವ್ಯವಸ್ಥೆಗಳು ಮಾಡುವಂತಹ ತಪ್ಪುಗಳು ಮುಂದಿನ ದಿನಗಳಲ್ಲಿ ಲಕ್ಷ ಲಕ್ಷಾಂತರ ಜನಗಳು ನಿಮ್ಮ ತಪ್ಪುಗಳನ್ನು ನಮ್ಮ ಕೈಯಲ್ಲಿ ಇಟ್ಕೊಳ್ಳುವಂತ ವ್ಯವಸ್ಥೆ ಆಗ್ತದೆ. ಜಾಗೃತೆ ಮಾಡಿ.
ಎಸ್.
ನೀವು ತಿಳ್ಕೊಳ್ಬೇಡಿ ಸೌಜನ್ಯ ಒಂದು ಮಗು ಅಂತ ಹೇಳಿ. ನಮ್ಮ ಜೊತೆ ಸೌಜನ್ಯ ಅಣ್ಣಪ್ಪ ಮಂಜುನಾಥರ ಶಕ್ತಿ ಇದೆ, ಇದೊಂದು ಧರ್ಮದ ಶಕ್ತಿ ಇದೆ,
ಸೌಜನ್ಯ ಕೂಡ ಈಗ ಒಂದು ಶಕ್ತಿ ದೇವತೆ ಆಗಿದೆ.
ಶಕ್ತಿ ಅವಳು.
ಹ್ಮ್ ಹ್ಮ್ ಸರ್, ಹೀಗೆ ನಿಮ್ಮ ಹೋರಾಟ ಒಂದ್ ಕಡೆ ನಡೀತಾ ಇದೆ. ಸೊ ಒಂದಷ್ಟು ಆರೋಪಗಳು ಕೂಡ, ನಾನು ಯಾಕಂತ ಹೇಳಿದ್ರೆ ಪ್ರತಿಯೊಂದನ್ನು ಕೂಡ ಏನಾಗ್ತಿದೆ, ಈಗ ಒಂದಷ್ಟು ಮಾತುಕತೆಗಳು ಏನಾಗ್ತಿದೆ ಎಲ್ಲವನ್ನು ಕೂಡ ನಿಮಗೂ ಗೊತ್ತಿರುವಂಥದ್ದೇ. ಈ ಹೋರಾಟವನ್ನ ಬಂಡವಾಳ ಮಾಡ್ಕೊಂಡಿದ್ದಾರೆ Mahesh Shetty Thimarodi ಅವರು, ದುಡ್ಡು ಮಾಡ್ತಾ ಇದ್ದಾರೆ, ಒಳ್ಳೆ ಆಸ್ತಿ ಅದು ಇದು ಎಲ್ಲವನ್ನು ಈ ಹೋರಾಟದ ಮೂಲಕ ಪಡ್ಕೊಳ್ತಾ ಇದ್ದಾರೆ, ಇಂಥ ಆರೋಪ ಕೂಡ ಬರ್ತಾ ಇರುವಂಥದ್ದು. ಸೊ ಈ ಹಿಂದೆ ಕೂಡ ಕೇಳಿದ್ದೆ ನಾನು. ಸೊ ಮತ್ತು ಕೂಡ ಒಂದಷ್ಟು ವಿಡಿಯೋಗಳನ್ನು ನಾವು ಹಾಕ್ದಾಗ್ಲೂ ಕೂಡ ಅದೇ ಪ್ರಶ್ನೆಗಳು ಒಂದಷ್ಟು ಜನರು ಕೇಳ್ತಾ ಇದ್ದಾರೆ. ಅಂದರೆ ಈ ಹೋರಾಟ ನಿಮ್ಮ, ನೀವು ಈ ಹೋರಾಟ ಮೂಲಕ ನೀವು ದುಡ್ಡು ಮಾಡ್ಕೊಳ್ಳುವಂಥದ್ದು, ನೀವು ಜೀವನ ಮಾಡುವಂಥದ್ದು ಅನಿವಾರ್ಯತೆ ಇದೆಯಾ ಅನ್ನುವಂಥದ್ದು.
ಸರಿಯಪ್ಪ, ನಾವು ಈ ಹೋರಾಟದಿಂದಲೇ ದುಡ್ಡು ಮಾಡ್ತಾ ಇದ್ದೇವೆ. ನಾವು ಹೋರಾಟ ಮಾಡ್ತೇವೆ ಇದ್ದೇವಲ್ಲ,
ಹ್ಮ್
ನಾವು ದುಡ್ಡು ಮಾಡಿಕೊಂಡೇ ಹೋರಾಟ ಮಾಡ್ತಿದ್ದೇವಲ್ಲ. ದುಡ್ಡು ಕೊಡುವವ ಯಾರು, ಕೊಟ್ಟವ ಯಾರು, ಯಾತಕ್ಕೋಸ್ಕರ ಕೊಡ್ತಾನೆ?
ಹ್ಮ್
ಇದು ಬೇಕಲ್ಲ, ಇದು ಬೇಕಲ್ಲ. ದುಡ್ಡು ಕೊಟ್ಟವ ಯಾಕೆ, ಕೊಡುವವ ಯಾಕೆ? ಎಲ್ಲದನ್ನು ಇವರು ಇಂಟೆಲಿಜೆನ್ಸಿ ಬಿಡ್ತಾರಲ್ವಾ? ನನ್ನ ಹಿಂದ್ಗಡೆ ಒಂದು ಇಂಟೆಲಿಜೆನ್ಸಿ ಇಡ್ಬೋದಲ್ಲ. ಈ ಅತ್ಯಾಚಾರಿಗಳು ಬಹಳ ಪ್ರಭಾವಿಗಳಲ್ವಾ, ಇವರಿಗೊಂದು ಇಂಟೆಲಿಜೆನ್ಸಿ ಬಿಡ್ಬೋದಲ್ಲ ನನ್ನ ಹಿಂದ್ಗಡೆ. Mahesh Shetty Thimarodiಗೆ ಎಲ್ಲೆಲ್ಲಿಂದ ಎಲ್ಲೆಲ್ಲಿಂದ ಯಾರ್ಯಾರಿಗೆ ಏನೇನಾಗ್ತದೆ, ಈ ಅಮೇರಿಕದಲ್ಲಿ ಕೂತ್ಕೊಂಡು ಏನು ಭಾರತ ದೇಶದ ವಿರುದ್ಧ ಯೋಚನೆ ಮಾಡ್ತಾರೆ ಅಂತೇಳಿ ತಿಳಿಯುವಂತ ಒಂದು ತಂತ್ರಜ್ಞಾನ ಇರುವಂತ ದೇಶಗಳಿದೆಲ್ಲ.
ಹೌದು,
ಇವತ್ತು Mahesh Shetty Thimarodiಗೆ ದುಡ್ಡು ಬರುವಂಥದ್ದನ್ನೊಂದು ತನಿಖೆ ಮಾಡಲಿಕ್ಕೆ ಅದರ ಹಿಂದ್ಗಡೆ ಒಂದು ಜನ ಬಿಟ್ಟು ಆ ಹಿಡಿಯುವಷ್ಟು
ಪತ್ತೆ ಹಚ್ಚಿ ಜೈ ಜೈಲಿಗೆ ಹಾಕಷ್ಟು.
ಆ ಜೈಲಿ ಹಿಡಿದು ಜೈಲಿಗೆ ಹಾಕುವಷ್ಟು ಈ ಭಾರತ ದೇಶದ ಯಾವುದೇ ಒಂದು ಇದ್ರಲ್ಲಿ ಇಲ್ಲ ಅಂತ ಹೇಳಿದ್ರೆ ನಾಚಿಕೆ ಕೇಡಲ್ಲ.
Yes sir.
ಇಷ್ಟು ದೊಡ್ಡ ರಾಜ್ಯ ಸರ್ಕಾರಗಳು, ಈ ಕಾರ್ಯಾಂಗದ ವ್ಯವಸ್ಥೆ ಎಲ್ಲ ಇವರಿಗೆ ಬದುಕುವುದಕ್ಕಿಂತ ಸಾಯುವುದೇ ಲೇಸಲ್ವಾ? ನೋಡಿ, ಬಾಯಲ್ಲಿ ಮಾತಾಡಬಹುದು ಎಷ್ಟು ಕೂಡ. ಆಯ್ತು, ನಾವು ಹೋರಾಟ ಹೋರಾಟದಿಂದಾಗಿ ನಮ್ಮ ಹೊಟ್ಟೆ ತುಂಬಿಸುವುದು ಕರೆಕ್ಟ್. ಹಾಗಾದ್ರೆ ನಾವು ಎಲ್ಲಿ ನಮ್ಮ ಹೋರಾಟದಲ್ಲಿ ಎಲ್ಲಿ ನಾವು ನಮ್ಮ ಸತ್ಯವನ್ನು ಬಿಟ್ಟು ಅನ್ಯಾಯವಾಗಿ ಮಾತಾಡಿದ್ದೇವೆ ಅದೇ ಹೇಳಿ.
ಹ್ಮ್ ಹ್ಮ್ ಹ್ಮ್
ದುಡ್ಡು ಬರ್ತದೆ, ಯಾತಕ್ಕೋಸ್ಕರ ಬರುವುದು? ಯಾರಿಂದ ಬೇಕಾದ್ರೆ ದುಡ್ಡು ಬರಲಿ, ಯಾವುದಕ್ಕೋಸ್ಕರ ಬರುವುದು? ಅತ್ಯಾಚಾರಿಗಳನ್ನು ಹುಡುಕ್ಲಿಕ್ಕೆ ಅಲ್ವಾ? ತಪ್ಪೇನಿದೆ ಹೇಳಿ? ನಿಮ್ಮ ಹತ್ರ ಒಂದು ಪ್ರಶ್ನೆ, ತಪ್ಪೇನಿದೆ?
Yes sir.
ಎಲ್ಲಿಂದ ಬೇಕಾದ್ರೆ ದುಡ್ಡು ಬರಲಿ, ಸರಿ ಮಹೇಶ್ ಶೆಟ್ಟಿಗೆ ದುಡ್ಡು ಬರ್ತದೆ ಅಂತೇಳಿ ಇದನ್ನು ಮಾಡುದು. ಸರಿ, ನನಗೆ ದುಡ್ಡು ಬರ್ತಾ ಇದೆ, ದುಡ್ಡು ಬರುದು ಯಾತಕ್ಕೋಸ್ಕರ?
ಹ್ಮ್
ಮಹೇಶಣ್ಣ ಅತ್ಯಾಚಾರಿಗಳನ್ನು ಹುಡುಕಲೇಬೇಕು ಅಂತ ಹೇಳಿ ನಾವು ಹುಡುಕ್ತಾನೇ ಇದ್ದೇವೆಲ್ಲ, ಹೋರಾಟ ಮಾಡ್ತಾವೇ ಇದ್ದೇವೆಲ್ಲ.
ಹ್ಮ್
ಇದರಲ್ಲಿ ತಪ್ಪೇನಿದೆ ಹೇಳಿ? ತಪ್ಪೇನಿದೆ?
ಓಕೆ,
ತಪ್ಪೇನಿದೆ?
ತಪ್ಪಿಲ್ಲ. ಹೋ ಹೋರಾಟವನ್ನು ನೀವು ಮಾಡ್ತಾನೆ ಇದ್ದೀರಿ.
ನಿಮ್ಗೆ ಅನಿಸ್ತದ ತಪ್ಪು ಅಂತ ಅನಿಸ್ತದೆ? ಮಾಡ್ತಾನೆ ಇದ್ದೇನೆ, ದುಡ್ಡು ಬರ್ತಾನೆ ಇದೆ ನನಗೆ. ಇವ್ರು ಹೇಳ್ತಾರಲ್ಲ ದುಡ್ಡು ಬರ್ತಾ ಇದೆ ಮಹೇಶ್ ಶೆಟ್ಟಿಗೆ ಅನ್ನೋ ಸ್ವಾರ್ಥಕ್ಕೋಸ್ಕರ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಹಾಂ,
ಸರಿಯಪ್ಪ, ನನಗೆ ದುಡ್ಡು ದುಡ್ಡಿನ ರಾಶಿಯೇ ಬರ್ತಾ ಇದೆ, ನಾನು ಹೋರಾಟ ಮಾಡ್ತಾನೆ ಇದ್ದೇನೆ, ಅತ್ಯಾಚಾರಿಗಳು ಮುಂದೊಂದು ದಿನ ನಮಗೆ ಸಿಗ್ಲೇಬೇಕು ಅಂತ ಹೇಳಿ.
ಓಕೆ,
ಹಾಗಾದ್ರೆ ನನಗೆ ದುಡ್ಡು ಕಳಿಸುವವರೊಂದು ಒಳ್ಳೆ ಉದ್ದೇಶಕ್ಕೆ ಕಳಿಸುವುದಲ್ವಾ?
ಹೌದು.
ಮಹೇಶಣ್ಣ ಅತ್ಯಾಚಾರಿಗಳನ್ನು ಹಿಡಿಲೇಬೇಕು, ಎಷ್ಟೇ ಪ್ರಭಾವಿ ಇರಲಿ ಹಿಡಿಲೇಬೇಕು ಅಂತ ಕಳಿಸುವುದಿಲ್ಲ. ಅದರಲ್ಲಿ ತಪ್ಪೇನಿದೆ ನೋಡಿ? ಫೇಸ್ಬುಕ್ಕಲ್ಲೆಲ್ಲ ಬರಲಿಕ್ಕೆ, ಫೇಕ್ I ಡಿಗಳೆಲ್ಲ ಬರಲಿಕ್ಕೆ ಬಹಳ ಸುಲಭ.
ಹ್ಞೂ
ಒಬ್ಬ ಅಪ್ಪನಿಗೆ ಹುಟ್ಟಿದವ ಆ ಕೆಲಸ ಮಾಡುವುದಿಲ್ಲ, ಯಾರ್ಯಾರು ಎಷ್ಟೆಷ್ಟು ಅಪ್ಪ ಅಮ್ಮಂದ್ರಿಗೆ ಹುಟ್ಟಿದವರು ಆ ಕೆಲಸವನ್ನು ಮಾಡುದು.
ಓಕೆ,
ಅದಕ್ಕೆ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಾವು ಹೇಳುದು, ಮುಂದೆಲ್ಲ ಹೇಳ್ತಿದ್ರು ಯಾರು ಅತ್ಯಾಚಾರಿಗಳಿದ್ದರು ಅವರೇ ಕೋಟಿಗಟ್ಟಲೆ ನಿಮಗೆ ದುಡ್ಡು ಕೊಟ್ಟಿದ್ದಾರೆ ಅಂತ ಹೇಳಿ.
ಹ್ಞೂ ಹ್ಞೂ
ಕೋಟಿಗಟ್ಟಲೆ ಕೊಟ್ಟಿದ್ದ ಅತ್ಯಾಚಾರಿಗಳು ಅವರಂತೆ ಆಯ್ತಲ್ಲ. ಹಾಗಾದ್ರೆ ಇವತ್ತು ಯಾರೋ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಸೌಜನ್ಯಳ ಕೇಸನ್ನು ಜೀವಂತವಾಗಿ ಇಡ್ಲಿಕ್ಕೆ ಕೊಟ್ಟಿದ್ದಾರಾ?
ಓಕೆ,
ಆಯ್ತಪ್ಪ, ತಗೊಂಡಿದ್ದೇನೆ, ಇಟ್ಟಿದ್ದೇನೆ, ನನ್ನ ಮನೇಲಿ ಉಂಟು, ಬೇಕಾದ್ರೆ ಪಾಲು ಬೇಕಾದ್ರೆ ನೀವು ಬನ್ನಿ, ಕೊಡುವ, ನಿಮಗೆ ಸಹ ಕೊಡುವ.
ಕೊಡ್ತೀರಿ. ಹಾಂ, ಓಕೆ
ಸ್ವಲ್ಪ ಅಣ್ಣಪ್ಪನ ಮಂಜುನಾಥನ ಪಾಲು ನಿಮಗೆ ಬೇಕಾದ್ರೆ ಅದನ್ನು ತಗೊಂಡು ಹೋಗಿ. ಆ ನಿಮ್ಮ ಹೆಂಡತಿ ಮಕ್ಕಳ ರಕ್ತದಲ್ಲಿ ವಿಷ ಆಗುದಾದ್ರೆ ಹಾಗಾದ್ರೂ ಆಗ್ಲಿ.
ಓಕೆ
ಸುಳ್ಳು ಮಾತಾಡೋದು ಮಾತ್ರ ಅಲ್ಲ, ಬರೆಯುವುದು ಬಹಳ ಸುಲಭ ಸ್ವಾಮಿ.
ಓಕೆ,
ಆ ಸತ್ಯವನ್ನು ಸುಳ್ಳು ಮಾಡಲಿಕ್ಕೆ ಸುಳ್ಳು ಬಹಳ ರುಚಿ, ಇಂಪಾಗ್ತದೆ ಕೇಳಲಿಕ್ಕೆ ಸುಳ್ಳು.
ಬೇಗ ಎಲ್ಲ ಕಡೆ ಹರಡುತ್ತೆ.
ಸತ್ಯ ಅರಿಯುತ್ತೆ ಅದು.
ಹ್ಞೂ.
ಸತ್ಯವನ್ನು ಒಂದು ಸತ್ಯವನ್ನು ಸುಳ್ಳು ಮಾಡ್ಲಿಕ್ಕೆ ಎರಡು ಒಂದು ಲಕ್ಷ ಸುಳ್ಳು ಹೇಳಿದ್ರು ಅದು ಮತ್ತೆ ಸುಳ್ಳೇ ಆಗುದು ವಿನ ಆ ಸತ್ಯ ಸತ್ಯವಾಗೇ ಉಳಿತದೆ ಅದು.
ಈಗ ಮಹೇಶ್ ಶೆಟ್ಟಿ ಅವರಿಗೆ ಎಲ್ಲೆಲ್ಲಿಂದ ಇನ್ಕಮ್? ಈಗ ನೀವು ಒಂದಷ್ಟು, ಯಾಕಂದ್ರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟದಲ್ಲಿ ಭಾಗಿಯಾಗಿದ್ರಿ, ಹಾಗಾದ್ರೆ ಮಹೇಶ್ ಶೆಟ್ಟಿ ಅವರಿಗೆ ಏನು ಇಲ್ವಾ? ಏನು ಆದಾಯ ಇದೆ ಅನ್ನುವಂಥದ್ದು?
ನನಗೆ ಆದಾಯ, ನನ್ನ ಹೊಟ್ಟೆ ಪಾಡಿಗೆ ಆದಾಯ ಇದೆ.
ಸೊ
ವಕೀಲರುಗಳು ವಕೀಲರಿಗೆ ಬೇಕಾದ ಅವರಾಗೇ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಅವರವರಷ್ಟಕ್ಕೆ ಹೋರಾಟವನ್ನು ವಕೀಲರುಗಳು ಏನು ಸೌಜನ್ಯ ಹೋರಾಟ ಅಂತ ಹೇಳಿ ನಮ್ಮಲ್ಲಿ ಲಕ್ಷಗಟ್ಟಲೆ ಫೀಸ್ ಕೊಡಿ ಅಂತ ಕೇಳ್ಕೊಂಡು ಇದು ಮಾಡಿದಂಥ ವಕೀಲರುಗಳು ಯಾರಿಲ್ಲ ನಮ್ಮ ಹತ್ರ. ಎಲ್ಲರೂ ವಾಲಂಟಿಯರಿಯಾಗಿ ಇವತ್ತು ನಾವು ಕೂಡ ಸೌಜನ್ಯಳಿಗೆ ಇದರಾಗಿ ಮತ್ತೆ ಅಲ್ಲಿ ಅಲ್ಲಿ ತಿರುಗ್ತಾರೆ. ನಾವು ಒಂದು ನಮ್ಮ ಕಾರ್ಯಕರ್ತರ ತಂಡ ಅಂತ ಹೇಳಿದರೆ ದಿನಗೂಲಿ ನೌಕರರು ನಮ್ಮ ಹತ್ರ ಜೊತೆಯಲ್ಲಿರುವಂಥದ್ದು. ಈಗಲೂ ನೋಡ್ಬೋದು ನೀವು, ಈಗಲೂ ನೋಡ್ಬೋದು ನೀವು.
ಓಕೆ.
ಈಗ ನೀವು ಬೇಕಾದ್ರೆ ನಮ್ಮ ಜೊತೆಯಲ್ಲಿರುವಂಥ ಹುಡುಗರು ಎಲ್ಲೆಲ್ಲಿದ್ದಾರೆ ಅಂತೇಳಿ ನಾನು ಕಳಿಸ್ತೇನೆ. ಅಲ್ಲಿ ಹೋಗಿ ಹೋದ್ರೆ ಏನಾದರೂ ಆರೆ ಪಿಕ್ಕಾಸಿ ಏನಾದರೂ ಇದ್ದರೆ ಕೂಲಿ ಕೆಲಸ ಮಾಡ್ತಾ ಇರ್ತಾರೆ. ಈಗಲೂ ನೀವು ನೋಡ್ಬೋದು. ಅದೇ ಹುಡುಗರು ಅವರು ಕೆಲಸ ಮಾಡಿದ ದುಡ್ಡಿನಲ್ಲಿ ನಮ್ಮ ಗಾಡಿಗೆ ಪೆಟ್ರೋಲು ಡೀಸೆಲ್ ಹಾಕುವಂಥದ್ದನ್ನು ಮಾಡ್ತಾರೆ.
ಹ್ಞೂ
ಗೊತ್ತಾಯ್ತಾ? ನಾವು ಅಷ್ಟೆಲ್ಲ ದುಡ್ಡು ಇಟ್ಕೊಂಡು ಮಾಡಿದ್ರೆ ಹೊಟ್ಟೆಪಾಡಿಗೆ ನನಗೆ ಬೇಕಾದಷ್ಟು ನನ್ನ ತಂದೆ ತಾಯಿ ಮಾಡಿಟ್ಟಂತಾನೆ ಆಸ್ತಿ ಇದೆ ನನಗೆ. ನಾವು ಮತ್ತೆ ರಬ್ಬರ್ ತೋಟ ಇದೆ, ಅಡಿಕೆ ತೋಟ ಇದೆ, ಎಲ್ಲವೂ ಇದೆ.
ಈ ರಬ್ಬರ್ ತೋಟ ಕೂಡ ಉಂಟು.
ಮತ್ತು ನಾವು ಈ ಸರ್ಕಾರದವರ ತಲೆ ಒಡೆದು, ಯಾರ್ಯಾರ ಪಾಪದವರ ತಲೆ ಒಡೆದು ಮಾಡಿದಂಥ ಭೂಮಿಗಳು ಕೂಡ ಅಲ್ಲ.
Yes sir.
ನಮ್ಮ ತಂದೆ ತಾಯಿಯವರೇ ಮಾಡಿಟ್ಟಂಥ, ಅವರು ಬೇರು ಸುರಿಸಿ ಕಷ್ಟಪಡಿಸಿ ಮಕ್ಕಳಿಗೋಸ್ಕರ ಇಟ್ಟಂಥ ಜಾಗಗಳಿದೆಲ್ಲ. ಇದನ್ನು ಅಭಿವೃದ್ಧಿ ನಾವೇ ಮಾಡಿದ್ದೇವೆ. ನಾವೇ ಕೈಯಾರೆ ಬೆಳೆದು, ನಾವೇ ಕೈಯಾರೆ ಬೆಳೆಸಿ ನಾವೇ ತಿಂತ ಇದ್ದೇವೆ.
ಹ್ಞೂ
ಆ ದೃಷ್ಟಿಯಲ್ಲಿ ನಮಗೆ ಇದು ದೊಡ್ಡ ವಿಷಯವಲ್ಲ ಈ ಎಲ್ಲ ಮಾತುಗಳು, ಅದು ಮಾಮೂಲಿ ಅದು.
ಓಕೆ. Okay.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.